ಪ್ರೆಗ್ನೆನ್ಸಿ ಟೈಮಲ್ಲೂ ಅದರಲ್ಲೂ ನೀವು ಮೊದಲನೇ ತಿಂಗಳಲ್ಲಿ ಇದ್ದೀರಾ ಅಥವಾ ಇತ್ತೀಚೆಗೆ ನೀವು ಪ್ರೆಗ್ನೆಂಟ್ ಆಗೋದಕ್ಕೆ ಬಯಸ್ತಾ ಇದ್ದೀರಾ, ನೆಕ್ಸ್ಟು ಕನ್ಸೀವ್ಗೆ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ರೆ ಅಂಥವರು ಈ ಒಂದು ಫುಡ್ಗಳನ್ನ ಆದಷ್ಟು ಅವಾಯ್ಡ್ ಮಾಡ್ತಾ ಹೋಗಿ. ಅದರಲ್ಲೂ ಕನ್ಸಿಸ್ಟೆನ್ಸಿಯಾಗಿ ಇವತ್ತು ತಿಂದರೆ ಮತ್ತೆ ಅದೇ ಫುಡ್ಗಳನ್ನ ಫಾಲೋ ಅಪ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಹದಿನೈದು ರೀತಿಯಾದಂಥ ಅತಿ ಉಷ್ಣಾಂಶವಂತ ಹೊಂದಿರುವಂಥ ಆಹಾರಗಳನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ಖಂಡಿತವಾಗ್ಲೂ ಹೊಸದಾಗಿ ಅಥವಾ ಯಾರು ಮೊದಲನೇ ತಿಂಗಳ ಒಂದು ಪ್ರೆಗ್ನೆನ್ಸಿ ಜರ್ನಿಯನ್ನು ಸ್ಟಾರ್ಟ್ ಮಾಡಿರ್ತಾರೆ ಅಂಥವ್ರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾದರೆ ಮೊದಲನೇದಾಗಿ ಕ್ಯಾಬೇಜ್. ಕ್ಯಾಬೇಜು ಅಷ್ಟೇ ಬಹಳಷ್ಟು ಹೀಟ್ ಅಥವಾ ಉಷ್ಣಾಂಶವನ್ನು ಹೊಂದಿರುವಂಥ ಪದಾರ್ಥ ಆಗಿರುತ್ತೆ. ಹಾಗಾಗಿ ಇದನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ. ಇದ್ರ ಜೊತೆಗೆ ಕಾಫಿ. ಸೊ ಕಂಟಿನ್ಯೂಸ್ ಆಗಿ ನೀವು ಕ್ಯಾಬೇಜ್ ಊಟ ಮಾಡಿದ್ದೀರಾ ಅಥವಾ ನೆಕ್ಸ್ಟು ಕಾಫಿಗೆ ಅಡಿಕ್ಟ್ ಆಗಿದ್ದೀರಾ, ಕಾಫಿನ ಅತಿ ಹೆಚ್ಚಾಗಿ ಬಳಸ್ತಾ ಇದ್ದೀರಾ ಅಥವಾ ಟೀ ಅಥವಾ ಕಾಫಿಗೆ ಹೆಚ್ಚಾಗಿ ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀರಾ ಅಂದರೆ ನಮಗೆಲ್ಲ ಗೊತ್ತಿರುತ್ತೆ ಬೆಲ್ಲ ತುಂಬ ಹೀಟು, ಅದರಲ್ಲೂ ಬಾಣಂತಿಯರಿಗೆ ಕೊಡ್ತಾರೆ, ಯಾಕಂದರೆ ಶೀತ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ಕನ್ಸೀವ್ ಆಗಿದ್ದೀರಾ ಅಂದರೆ ಈ ಬೆಲ್ಲವನ್ನು ಆದಷ್ಟು ಕಡಿಮೆ ಮಾಡ್ತಾ ಬನ್ನಿ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲಡ್ ಕಮ್ಮಿ ಇರುತ್ತೆ, ನಿಮಗೆ ಹೇಳ್ತಾ ಇರ್ತಾರೆ ಡಾಕ್ಟ್ರು ಬ್ಲಡ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಬೀಟ್ರೂಟನ್ನೇ ಯೂಸ್ ಮಾಡಿ ಅಂತ. ಆದರೆ ಬೀಟ್ರೂಟನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ಕೂಡ ಅಷ್ಟೇ ಅತಿಯಾಗಿ ತಿಂದರೆ ಏನಾಗುತ್ತೆ, ಬಾಡಿಯಲ್ಲಿ ಟೆಂಪ್ರೇಚರ್ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಈ ಬೀಟ್ರೂಟನ್ನು ಕೂಡ ಅಷ್ಟೇ ನೀವು ಸ್ವಲ್ಪ ಪ್ರಮಾಣದಲ್ಲಿ ಇವತ್ತು ತಿಂದರೆ ಮತ್ತೆ ತ್ರೀ ಡೇಸ್ ಬಿಟ್ಟು ಮತ್ತೆ ಯೂಸ್ ಮಾಡ್ತಾ ಬನ್ನಿ. ಇನ್ನು ಬೆಂಡೆಕಾಯಿ ಅಥವಾ ಓಕ್ರಾ ಅಂತ ಏನು ಕರಿತೀವಿ, ಇದು ಅಷ್ಟೇ ತುಂಬ ಜನ ಗೊತ್ತಿರುತ್ತೆ. ಅದಕ್ಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ಫಸ್ಟ್ ಟ್ರಿಮಿಸ್ಟರ್ವರೆಗೂ ನೀವು ಬೆಂಡೆಕಾಯಿಯನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಬೆಂಡೆಕಾಯಿ ಪಲ್ಯ ಏನಾದ್ರು ಮಾಡಿದಾಗ, ಚಪಾತಿಯನ್ನು ಕೂಡ ಯೂಸ್ ಮಾಡಿದಾಗ ನಿಮ್ಗೆ ಗೊತ್ತಿರುತ್ತೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರುತ್ತೆ. ಯಾಕೆಂದರೆ ಗೋಧಿನೂ ಕೂಡ ಅಷ್ಟೇ ಅತಿ ಉಷ್ಣಾಂಶ ಹೊಂದಿರುವಂಥ ಒಂದು ಆಹಾರ. ಅದ್ರ ಜೊತೆಗೆ ನಾವು ಮಸಾಲೆ ಆಹಾರಗಳನ್ನ ಬಳಸೋದ್ರಿಂದ ನಾರ್ಮಲಾಗಿ ನಮ್ಮ ದೇಹದ ಉಷ್ಣಾಂಶ ಕೂಡ ಹೆಚ್ಚಾಗುತ್ತೆ. ಅದರಿಂದ ಆಹಾರದಲ್ಲಿ ಅತಿ ಹೆಚ್ಚಾಗಿ ಖಾರ ಅಥವಾ ಮಸಾಲೆಯನ್ನು ಬಳಸೋದನ್ನು ಕಡಿಮೆ ಮಾಡಿ. ಮೀನು, ಸೊ ಸಮುದ್ರದಲ್ಲಿ ಸಿಗುವಂಥ ಮೀನನ್ನು ದಯವಿಟ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಇದು ತುಂಬಾ ತುಂಬ ಹೀಟ್ ಇರುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಈ ಪ್ರೆಗ್ನೆನ್ಸಿಯಲ್ಲಿ ಅಬಾರ್ಷನ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಇದ್ರ ಜೊತೆಗೆ ಕಳಲೆ, ಸೊ ಬಿದಿರು ಕಡಲೆ ಅಂತ ಹೇಳ್ತಾರೆ, ಬಿದಿರು ಕಳಲೆ ಅಂತ ಹೇಳ್ತಾರೆ. ಆ ಒಂದು ಕಳಲೆಯನ್ನು ಕೂಡ ಅಷ್ಟೇ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ತಿನ್ನಬಾರ್ದು. ಮತ್ತು ರಾ ಪಪ್ಪಾಯ, ಸೊ ಪಪ್ಪಾಯ ಹಣ್ಣನ್ನು ತಿನ್ಬೋದೇ ವಿನಃ ಪಪ್ಪಾಯ ಕಾಯನ್ನು ಯೂಸ್ ಮಾಡಬೇಡಿ. ಸೊ ಇದು ಅಷ್ಟೇ ನಾರ್ಮಲಿ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅಬಾರ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ನಾವು ಕಪ್ಪೆಳ್ಳು, ಬಿಳಿ ಎಳ್ಳು ಅಂತ ಏನು ಕರಿತೀವಿ, ಇದನ್ನು ಕೂಡ ಅಷ್ಟೇ ನಾವು ಹೆಚ್ಚಾಗಿ ಬಳಸಬಾರ್ದು ಈ ಪ್ರೆಗ್ನೆನ್ಸಿ ಟೈಮಲ್ಲಿ. ಮೂರು ತಿಂಗಳು ಆದಮೇಲೆ ಬೇಕಾದ್ರೆ ಯೂಸ್ ಮಾಡ್ಬೋದು, ಆದರೆ ಮೂರು ತಿಂಗಳು ಒಳಗಡೆ ಈ ಒಂದು ಎಳ್ಳನ್ನು, ರಾ ಪಪ್ಪಾಯವನ್ನು ಯೂಸ್ ಮಾಡಬೇಡಿ. ಇದು ನಿಮ್ಮ ಹೊಟ್ಟೆಯಲ್ಲಿರುವಂಥ ಮಗುಗೆ ಬಹಳಷ್ಟು ಬಹಳಷ್ಟು ಹೆಲ್ಪ್ಫುಲ್ ಅಂತ ಗೊತ್ತೇ ಇರುತ್ತೆ, ಆದರೆ ಅದು ನಿಮ್ಮ ಮೂರು ತಿಂಗಳ ಜರ್ನಿಯಲ್ಲಿ ಬಹಳಷ್ಟು ಅಪಾಯಕಾರಿಯಾಗಿರುತ್ತೆ. ಹಾಗಾಗಿ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಮೊದಲ ಮೂರು ತಿಂಗಳಲ್ಲಿ ಕೆಲವೊಂದು ಹಿಟ್ ಹೀಟ್ ಇರುವಂಥ ಅಥವಾ ಉಷ್ಣಾಂಶ ಅತಿಯಾಗಿ ಇರುವಂಥ ಆಹಾರಗಳನ್ನು ಮೊದಲ ತಿಂಗಳಿಂದ ಮೂರು ತಿಂಗಳು ಅಟ್ಲೀಸ್ಟ್ ನೀವು ಒನ್ ಟೂ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಕೂಡ ಇದನ್ನು ಯೂಸ್ ಮಾಡಬೇಡಿ. ಇದ್ರ ಜೊತೆಗೆ ಗಟ್ಟಿ ಮೊಸರು, ಸೊ ತೆಳುವಾಗಿ ಮಜ್ಜಿಗೆ ಮಾಡ್ಕೊಂಡು ಕುಡೀರಿ, ಅದು ದೇಹಕ್ಕೆ ತಂಪು. ಅದನ್ನು ಬಿಟ್ಬಿಟ್ಟು ನೀವು ತುಂಬ ಗಟ್ಟಿಯಾಗಿರುವಂಥ ಮೊಸರನ್ನು ಒಂದು ದಿನ ಎರಡು ದಿನ ಯೂಸ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಹದಿನೈದು ದಿನ ಅಥವಾ ಟೆನ್ ಟ್ವೆಂಟಿ ಡೇಸ್ ಈ ರೀತಿ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮಗೆ ಶೀತ ಕೆಮ್ಮು ಆಯಿತು ಅಂದರೆ ಮಾತ್ರ ನೀವು ಬಿಸಿನೀರನ್ನು ಬೆಚ್ಚಗೆ ಮಾಡ್ಕೊಂಡು ಕುಡೀರಿ. ಅದನ್ನು ಬಿಟ್ಟು ಪ್ರತಿದಿನ ಬಿಸಿನೀರು ಕುಡಿಯೋದು ಬಹಳಷ್ಟು ಅಪಾಯಕಾರಿ ಅದು ಪ್ರೆಗ್ನೆನ್ಸಿಯಲ್ಲಿ. ಅತಿಯಾಗೂ ಕೂಡ ಅಷ್ಟೇ ನೀವು ನಾನ್ ವೆಜ್ ಅಥವಾ ಚಿಕನನ್ನು ಬಳಸೋದು ನಿಮ್ಗೆ ಗೊತ್ತೇ ಇರುತ್ತೆ. ಇವೆಲ್ಲವೂ ಕೂಡ ಭಯಂಕರವಾಗಿರುವಂತಹ ಉಷ್ಣಾಂಶ ಇರುವಂಥ ಆಹಾರಗಳು. ಹಾಗಾಗಿ ಇದ್ರ ಜೊತೆಗೆ ನುಗ್ಗೆ ಸೊಪ್ಪನ್ನು ಕೂಡ ಅಷ್ಟೇ ಅವಾಯ್ಡ್ ಮಾಡಿ. ತಿನ್ನಲೇಬಾರ್ದು ಅಂತಲ್ಲ, ಇದ್ರಲ್ಲಿ ಪೋಷಕಾಂಶ ಇಲ್ಲ ಅಂತಲ್ಲ, ಒನ್ ಟೈಮ್ ತಿಂದಿದ್ರೆ ಏನಾಗುತ್ತೆ ಅಂತಲ್ಲ. ಸೊ ತಿನ್ಬೋದು, ತಿನ್ನೋದ್ರಿಂದ ಏನೂ ಆಗಲ್ಲ ಅಂತಲ್ಲ, ಅಬಾರ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಗರ್ಭಾಶಯ ಏನಾದರೂ ಚಿಕ್ಕದಾಗಿದ್ದರೆ ಅಲ್ಲಿ ಗರ್ಭ ನಿಲ್ಲೋದಕ್ಕೆ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಕೆಲವೊಂದು ಆಹಾರಗಳು ಏನಿರುತ್ತೆ ಅದನ್ನು ಆದಷ್ಟು ಅವಾಯ್ಡ್ ಮಾಡ್ತಾ ಹೋಗಿ. ಇದರಿಂದ ಏನಾಗುತ್ತೆ, ಮೇಯ್ನಾಗಿ ರಾ ಪಪ್ಪಾಯವನ್ನು ತಿನ್ನಲೇಬೇಡಿ, ಅಬಾರ್ಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಏನು ಮಾಡಬಾರ್ದು ಏನು ಮಾಡಬೇಕು ಅಂತ ಬಹಳಷ್ಟು ಗೊಂದಲಗಳಿರುತ್ತೆ. ಈ ಕೆಲವೊಂದು ಟಿಪ್ಸ್ಗಳು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಬಹಳಷ್ಟು ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ, ಅದನ್ನು ನಾನು ಖಂಡಿತವಾಗ್ಲೂ ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅದರಲ್ಲೂ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಮೊದಲ ಮೂರು ತಿಂಗಳಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇರುವಂತಹ ಶರೀರದವರು, ಸೊ ತುಂಬ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ನೋಡಿ, ಅಂಥವ್ರು ಇದನ್ನು ಯೂಸ್ ಮಾಡಲೇಬೇಡಿ, ಬಹಳಷ್ಟು ಅಪಾಯಕಾರಿ. ಅತಿ ಹೆಚ್ಚಾಗಿ ಬಗ್ಗಿ ಕೆಲಸ ಮಾಡೋದು ಅಥವಾ ನೀವು ತುಂಬ ಭಾರ ಎತ್ತೋದು, ಪ್ರೆಗ್ನೆನ್ಸಿ ಟೈಮಲ್ಲಿ ಮಿನಿಮಮ್ ನೀವು ತ್ರೀ ಟು ಫೋರ್ ಅಥವಾ ಫೈವ್ ಕೆ ಜಿ ಒಳಗಡೆ ಇರುವಂಥ ಒಂದು ಬ್ಯಾಸ್ಕೆಟ್ ಅಥವಾ ಯಾವುದೋ ಒಂದು ಐಟಮ್ಸ್ಗಳನ್ನ ಹೊರಬೋದೇ ವಿನ ಅದಕ್ಕಿಂತ ಜಾಸ್ತಿ ಇರುವಂಥ ಒಂದು ಐಟಮ್ಸ್ಗಳನ್ನ ನೀವು ಹೊರಬಾರ್ದು, ಇದು ಅಬಾರ್ಷನ್ಗೆ ಕಾರಣ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.